ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋಗೆ ಆತ್ಮೀಯವಾದ ಸ್ವಾಗತ. ನಿಮ್ಮ Shilpa Shivamallappa, N L P mind wellness and life coach ಮತ್ತು ಎನರ್ಜಿ ಪ್ರಾಕ್ಟೀಷನರಿಂದ. ಇವತ್ತಿನ ವಿಡಿಯೋ ನನಗೆ ತುಂಬ ಸ್ಪೆಷಲ್, ಯಾಕಂದರೆ ತುಂಬ ದಿನಗಳಿಂದ ಈ ಒಂದು ವಿಡಿಯೋನ ಮಾಡಬೇಕು ಅಂತ ತುಂಬ ಯೋಚನೆ ಮಾಡ್ತಿದ್ದೆ ಮತ್ತು ತುಂಬ ಸಮಯದಿಂದ ವೆಯ್ಟ್ ಮಾಡ್ತಿದ್ದೆ. ಈಗ ಅದಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾರುತಿ, ಆಂಜನೇಯ ಅಥವಾ ಹನುಮಂತ ಅಂತ ಕರೆಸ್ಕೊಳ್ಳುವಂತಹ ಒಂದು ಡಿವೈನ್ ಎನರ್ಜಿ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಇದು ನನ್ನದೇ ಆದ ಒಂದು ಪರ್ಸೆಪ್ಷನ್ ಆಗಿರುತ್ತೆ. ಅಂದರೆ ಇದು ಎಲ್ಲೂ ಉಲ್ಲೇಖ ಆಗಿದೆ ಅಥವಾ ಇದಕ್ಕೆ ಫ್ಯಾಕ್ಟ್ಸ್ ಅಂತ ನೀವು ಹುಡ್ಕೋದಕ್ಕೆ ಹೋದಾಗ ಫ್ಯಾಕ್ಟ್ಸ್ಗಳು ನಿಮಗೆ ಸಿಗ್ಲೂಬೋದು, ಸಿಗದೇನೂ ಹೋಗ್ಬೋದು. ನಾನು ಒಂದು ಎನರ್ಜಿ ಪ್ರಾಕ್ಟೀಷನರ್ ಮತ್ತು ಕೆಲವೊಂದು ಸಾಧನೆಗಳನ್ನು ಮಾಡ್ತಾ ಬಂದಾಗ ನನ್ನ ಚಿಂತನೆಗೆ ನಿಲುಕಿದ್ದನ್ನು ಇದು ಹೀಗೂ ಇರಬಹುದಾ ಅನ್ನೋ ಒಂದು ನನ್ನ ಪರ್ಸೆಪ್ಷನ್ನ ನಾನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಏನಪ್ಪ ಅದು ವಿಚಾರ ಅಂತ ಅಂದರೆ, ನಾವು ಹನುಮಂತನನ್ನ ಯಾರಿಗಾದರೂ ಮನಸ್ಸಿಗೆ ನೋವುಂಟಾದಾಗ ಅಥವಾ ಮನಸ್ಸು ವಿಚಲಿತಗೊಂಡಾಗ ಅಥವಾ ಡಿಪ್ರೆಷನ್ಗೆ ಹೋದಾಗ ಮತ್ತು ಇನ್ನೂ ಕೆಲವಾರು ದೃಷ್ಟಿ ಮತ್ತು ಮಾನಸಿಕ ಸಂಕಟಗಳು ಉಂಟಾದಾಗ ಎಷ್ಟೋ ಜನ ಆಸ್ಟ್ರಾಲಜರ್ಸ್ ಇರ್ಬೋದು ಅಥವಾ ಪುರೋಹಿತರಿರ್ಬೋದು ಅಥವಾ ಹಿರಿಯರಿರ್ಬೋದು, ಮನೆಯಲ್ಲಿ ಯಾರಾದರೂ ಹಿರಿಯರಿದ್ರೆ ಇವರೆಲ್ಲ ನಮಗೆ ಒಂದು ಮಾರ್ಗದರ್ಶನ ನೀಡೋದೇನು ಅಂತ ಅಂದರೆ, ಹನುಮಂತನ ಜಪ ಮಾಡು, ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ಹನುಮಾನ್ ಚಾಲೀಸ ಹೇಳು, ಮನಸ್ಸಿಗೆ ತುಂಬ ಶಾಂತತೆಯನ್ನು ಅದು ಕೊಡತ್ತೆ, ಮುಂದೆ ದಾರಿ ಕಾಣಿಸತ್ತೆ ಅಂತ ಹೇಳ್ತಾರೆ. ಸೊ ಇದರಿಂದ ನಮ್ಗೇನು ಗೊತ್ತಾಗತ್ತೆ ಅಂದರೆ, ಮನಸ್ಸಿಗೆ ಸಂಬಂಧಪಟ್ಟದ್ದು, ಮನಸ್ಸನ್ನ ಮನಸ್ಸಿನ ಸ್ಥಿಮಿತಕ್ಕೆ ಯಾವುದಾದ್ರೂ ಸಂಬಂಧಪಟ್ಟಿದ ಉಪಶಮನ ನಮಗೆ ಸಿಗಬೇಕಾದ್ರೆ ಅಥವಾ ಒಂದು ಸೊಲ್ಯೂಷನ್ ಅಂತ ನಾವು ಹುಡುಕ್ತಾ ಇದ್ರೆ ಎಲ್ಲರೂ ನಮಗೆ ಅಡ್ವೈಸ್ ಮಾಡೋದು ಏನು ಅಂತ ಅಂದರೆ, ಹನುಮಂತನ ಜಪ ಮಾಡಿ, ಹನುಮಂತನ ಚಾಲೀಸ ಹೋ ಓದಿ, ಮತ್ತು ಹನುಮನ ಗುಡಿಗೆ ಹೋಗಿ ಅಂತ ಹೇಳ್ತಾರೆ. ಇದೆಲ್ಲ ಪೌರಾಣಿಕವಾಗಿ ನೀವು ನೋಡೋದಾಯಿತು ಅಂದ್ರೂ ನನ್ನ ಚಿಂತನೆಗೆ ಅಥವಾ ನನ್ನ ವಿವೇಕಕ್ಕೆ ನಿಲುಕಿದ್ದೇನು ಅಂತ ಅಂದರೆ, ಈಗ ನಮ್ಮ ಮನಸ್ಸು ಎಲ್ಲಿದೆ ಅಂತ ನಾವು ಯೋಚಿಸಿದ್ರೆ ಅದು ನಮ್ಮ ಈ ಫಿಸಿಕಲ್ ಬಾಡಿಯಲ್ಲಿ ಎಲ್ಲೂ ಸ್ಥಿರವಾಗಿ ನಿಂತಿಲ್ಲ. ನಮ್ಮ ದೇಹದಲ್ಲಿ ನಾ ಬೇರೆ ಬೇರೆ ಥರ ಶರೀರಗಳಿದ್ದಾವೆ. ಒಂದು ಫಿಸಿಕಲ್ ಬಾಡಿ, ಒಂದು ಆಸ್ಟ್ರಲ್ ಬಾಡಿ, ಇನ್ನೊಂದು ಕ್ಯಾಶುವಲ್ ಬಾಡಿ. ಈಗ ಈ ಫಿಸಿಕಲ್ ಬಾಡಿ ಬಂದ್ಬಿಟ್ಟು ನಾವು ಏನು ಎಲ್ಲರಿಗೂ ಕಾಣ್ತೀರಿ ಆ ಬಾಡಿ. ಇನ್ನು ಆಸ್ಟ್ರಲ್ ಬಾಡಿ ಬಂದು ಇದಾದ ನಂತರ ನಮ್ಮ ಸೂಕ್ಷ್ಮ ಶರೀರಗಳಲ್ಲಿ ಇರುವಂಥ ಕೆಲವೊಂದು ಆರಾ ಅಂತ ನಾವೇನು ಕರಿತೀರಿ ಅದಿರ್ಬೋದು, ಅಥವಾ ಕೆಲವೊಂದು ಕೋಶಗಳಿರ್ಬೋದು, ನಮ್ಮ ಅಂತರಂಗ ಇರ್ಬೋದು, ಮನಸ್ಸಿರ್ಬೋದು, ಇದೆಲ್ಲವೂ ಈ ಸೂಕ್ಷ್ಮ ಶರೀರದಲ್ಲಿರುತ್ತೆ. ಮತ್ತು ಈ ಸೂಕ್ಷ್ಮ ಶರೀರ ಒಂದು ಶೀಲ್ಡ್ ಥರ ನಮ್ಮ ಫಿಸಿಕಲ್ ಬಾಡಿ ಸುತ್ತ ಇರುತ್ತೆ. ಅದಾದ ನಂತರ ಬರೋದು ಬಂದು ಕ್ಯಾಶುವಲ್ ಬಾಡಿ. ಈಗ ನಮ್ಮ ಮನಸ್ಸು ಅನ್ನೋದು ಬಂದು ಈ ಆಸ್ಟ್ರಲ್ ಬಾಡಿನಲ್ಲಿ ಇರುತ್ತೆ. ಅಂದರೆ ಇದು ತೀರಾ ಸೂಕ್ಷ್ಮವಾಗಿರುವಂತಹ ಒಂದು ಶರೀರದಲ್ಲಿ ಇರೋದ್ರಿಂದ ಇದಕ್ಕೆ ಒಂದು ಬೆಸ್ಟ್ ಉದಾಹರಣೆ ನಾನು ಏನು ಕೊಡ್ಬೋದು ಅಂತ ಅಂದರೆ, ನಮಗೆ ಯಾವಾಗಲಾದರೂ ಜ್ವರ ಬರೋ ಹಾಗಿದ್ದರೆ ನಮಗೆ ಮುಂಚಿತವಾಗೇ ಅನ್ಸೋಕ್ಕೆ ಶುರು ಆಗತ್ತೆ. ಚಳಿ ಚಳಿ ಅನಿಸತ್ತೆ, ಅಥವಾ ನಮಗನ್ಸತ್ತೆ ರಾತ್ರಿಗೆ ಟೆಂಪ್ರೇಚರ್ ಬರೋ ಹಾಗಿದ್ದರೆ ಮಧ್ಯಾಹ್ನದಿಂದನೇ ನಮಗೆ ಆ ಅನ್ ಅನೀಸಿನೆಸ್, ಅನ್ಕಂಫರ್ಟಬಲ್ನೆಸ್ ಆಗತ್ತೆ. ಅಂದರೆ ಏನೋ ಸರಿಗಿಲ್ಲ, ನನಗಿವತ್ತು ಜ್ವರ ಬರುತ್ತೆ ಅನಿಸತ್ತೆ, ನಾನು ಹುಷಾರು ತಪ್ತೀನಿ ಅಂತ. ಇದು ಹೇಗೆ ಗೊತ್ತಾಗತ್ತೆ ಅಂದರೆ, ಫಸ್ಟು ನಮ್ಮ ಆಸ್ಟ್ರಲ್ ಬಾಡಿ ಅಥವಾ ಸೂಕ್ಷ್ಮ ಶರೀರ ಅದನ್ನು ಗ್ರಹಿಸತ್ತೆ, ಅದಕ್ಕೋಸ್ಕರ ನಮಗದು ಗೊತ್ತಾಗತ್ತೆ. ಹಾಗಾಗಿ ಈ ಈ ಕಣ್ಣಿಗೆ ಕಾಣದೇ ಇರುವಂಥ ವಸ್ತು ಮನಸ್ಸು. ಅಷ್ಟು ಸುಲಭವಾಗಿ ಅದು ಎಲ್ಲಿದೆ ಅಂತ ನಾವು ಗುರುತಿಸೋಕೆ ಆಗಲ್ಲ. ಯಾಕೆ ಅಂತ ಅಂದರೆ ಅದು ನಮ್ಮ ಫಿಸಿಕಲ್ ಬಾಡಿಯಲ್ಲಿಲ್ಲ, ನಮ್ಮ ಆಸ್ಟ್ರಲ್ ಬಾಡಿನಲ್ಲಿದೆ. ಯಾವುದು ಕಣ್ಣಿಗೆ ಕಾಣಲ್ವೋ, ಯಾವುದು ಗಾಳಿಗಿಂತ ವೇಗವಾಗಿ ಚಲಿಸತ್ತೋ, ಯಾಕಂದರೆ ನೀವು ನೋಡ್ಬೋದು, ನಮ್ಮ ಮನಸ್ಸು ಈ ಕ್ಷಣ ಒಂದು ವಿಚಾರವನ್ನು ಯೋಚಿಸ್ತಾ ಇದ್ದರೆ ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್, ಕೆಲವೇ ಕ್ಷಣಗಳಲ್ಲಿ ಇನ್ನೇನೋ ಒಂದು ವಿಚಾರದ ಬಗ್ಗೆ ಯೋಚಿಸ್ತಿರುತ್ತೆ. ಮತ್ತು ಅದನ್ನು ಮತ್ತೆ ವಾಪಸ್ಸು ಮೊದಲಿನ ವಿಷಯಕ್ಕೆ ತಂದು ಕೂರಿಸೋದು ಕೂಡ ತುಂಬ ಕಷ್ಟ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಮನಸ್ಸು ಒಂದು ಕೋತಿ ಇದ್ದ ಹಾಗೆ ಅಂತ. ಹಾಗಾಗಿ ಯಾವುದು ಗಾಳಿಗಿಂತ ವೇಗವಾಗಿ ಚಲಿಸುತ್ತೆ, ಯಾವುದನ್ನು ಅಷ್ಟು ಸುಲಭವಾಗಿ ಹಿಡಿದಿಡೋದು ಕಷ್ಟ ಆಗತ್ತೋ ಅಂತಹದನ್ನು ಸ್ಥಿಮಿತಕ್ಕೆ ತರೋದಕ್ಕೆ ಅಷ್ಟೇ ಶಕ್ತಿವಂತರಾದ ಯಾರಾದರೂ ಒಬ್ಬರು ಬೇಕಾಗ್ತಾರೆ. ಈಗ ನಮ್ಮ ಅಪೋನೆಂಟ್ನ ನಾವು ಸೋಲಿಸ್ಬೇಕು ಅಂದರೆ ನಮಗೆ ಅವರ ವೀಕ್ನೆಸಸ್ಸು ಗೊತ್ತಿರಬೇಕು, ಮತ್ತು ಅವರಿಗಿಂತ ಹೆಚ್ಚು ಶಕ್ತಿ ನಮ್ಮಲ್ಲಿ ಇರಬೇಕಾಗತ್ತೆ. ಹಾಗಾಗಿ ಹನುಮಂತರು ಏನಿದ್ದಾರೆ ಅದು ವಾಯುವಿನ ಪುತ್ರ ಆಗಿರ್ತಾರೆ. ಹಾಗಾಗಿ ಅವರು ಮನಸ್ಸಿನ ವೇಗ ಏನಿದೆ ಅದಕ್ಕಿಂತ ವೇಗವಾಗಿ ಚಲಿಸೋ ಶಕ್ತಿಯನ್ನು ಹೊಂದಿರ್ತಾರೆ. ಅದ್ರ ಜೊತೆಗೆ ಅವರು ಅಷ್ಟ ಸಿದ್ಧಿಗಳನ್ನು ಪಡ್ಕೊಂಡಿರ್ತಾರೆ. ಅಷ್ಟ ಸಿದ್ಧಿಗಳು ಯಾವ್ದ್ಯಾವ್ದು ಅಂತ ಅಂದರೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಮ್ಯ, ಇಶಿತ್ವ, ವಸಿತ್ವ. ಈ ಅಷ್ಟಸಿದ್ಧಿಗಳನ್ನು ಕೂಡ ಹನುಮಂತರು ಸಾಕಾರ ಮಾಡ್ಕೊಂಡಿರ್ತಾರೆ. ಅಣಿಮ ಅಂದರೆ ಏನು ಅಂತ ಅಂದರೆ, ಅಣಿಮ ಅಂದರೆ ಅಣು ಮಾತ್ರದ ಗಾತ್ರಕ್ಕೆ ತನ್ನ ದೇಹವನ್ನು ಇಳಿಸ್ಕೊಳ್ಬೋದು. ಅಂದರೆ ತುಂಬ ಸಣ್ಣದಾದ ಅಣುವಿನ ಗಾತ್ರಕ್ಕೆ ತನ್ನ ದೇಹವನ್ನು ಇಳಿಸ್ಕೊಳ್ಳೋ ಸಾಮರ್ಥ್ಯವನ್ನು ಸಾಧಕ ಪಡ್ಕೊಳ್ತಾರೆ. ಮಹಿಮಾ ಅಂತ ಅಂದರೆ ಬೃಹದಾಕಾರವಾಗಿ ಆಕಾಶವನ್ನೇ ಮುಟ್ಟುವಷ್ಟು ಎತ್ತರಕ್ಕೆ ತನ್ನ ದೇಹವನ್ನು ದೊಡ್ಡದಾಗಿ ಮಾಡ್ಕೊಳ್ಳುವಂಥ ಸಾಮರ್ಥ್ಯ ಮಹಿಮಾ ಸಿದ್ಧಿಯನ್ನು ಪಡ್ಕೊಂಡವ್ರಿಗೆ ಇರತ್ತೆ.
ಗರಿಮ ಅಂತ ಅಂದರೆ ಬೆಟ್ಟದಷ್ಟು ತೂಕವನ್ನು ತನ್ನ ದೇಹಕ್ಕೆ ತೂಕವನ್ನು ಹೇರಿಸ್ಕೊಳ್ಳೋ ಅಷ್ಟು ಸಾಮರ್ಥ್ಯ ಈ ಸಾಧಕನಿಗೆ ಸಿಗತ್ತೆ. ಲಘಿಮ ಅಂತ ಅಂದರೆ ಒಂದು ಹುಲ್ಲು ಕಡ್ಡಿಯಷ್ಟು ತೀರಾ ಲೈಟ್ ವೆಯ್ಟ್ಗೆ ತನ್ನ ಶರೀರದ ತೂಕವನ್ನು ಇಳಿಸ್ಕೊಳ್ಳೋ ಸಾಮರ್ಥ್ಯ ಲಘಿಮ ಸಿದ್ಧಿಯನ್ನು ಪಡ್ಕೊಂಡವ್ರಿಗೆ ಇರುತ್ತೆ. ಪ್ರಾಪ್ತಿ ಸಿದ್ಧಿಯನ್ನು ಯಾರು ಪಡ್ಕೊಳ್ತಾರೋ ಅವರಿಗೆ ಕ್ಷಣ ಮಾತ್ರದಲ್ಲಿ ಅವರು ಏನು ಬಯಸ್ತಾರೋ ಅದನ್ನು ಪಡ್ಕೊಳ್ಳೋ ಅಂತಹ ಸಿದ್ಧಿ ಅವರಿಗೆ ಪ್ರಾಪ್ತಿಯಾಗತ್ತೆ. ಪ್ರಾಕಮ್ಯ ಅಂತ ಅಂದರೆ ಅವರು ಇರೋ ಪರಿಸರಕ್ಕೆ, ಅದು ನೀರಿನಲ್ಲಿರ್ಬೋದು, ಆಕಾಶದಲ್ಲಿರ್ಬೋದು, ಅಥವಾ ಎಂತಹದ್ದೇ ಚಳಿ, ಮಳೆ, ಗಾಳಿ ಈ ತರಹ ಯಾವುದೇ ಪ್ರಕೃತಿಯಲ್ಲೂ ಕೂಡ ತಮ್ಮ ದೇಹವನ್ನು ನಿರಾಯಾಸವಾಗಿ ಅಡ್ಯಾಪ್ಟ್ ಮಾಡ್ಕೊಳ್ಳೋ ಅಂತಹ ಸಾಮರ್ಥ್ಯ ಈ ಪ್ರಾಕಮ್ಯ ಅನ್ನೋ ಸಿದ್ಧಿಯನ್ನು ಪಡ್ಕೊಂಡ ಸಾಧಕನಿಗೆ ಇರತ್ತೆ. ನೀರಿನಲ್ಲಿ ಕೂಡ ನಿರಾಯಾಸವಾಗಿ ಎಷ್ಟು ಹೊತ್ತು ಬೇಕಾದರೂ ಅವರು ಕೂತ್ಕೊಳ್ಬೋದು. ಪುರಾತನ ಕಾಲದಲ್ಲಿ ಋಷಿಮುನಿಗಳು ಕೂಡ ಈ ಸಿದ್ಧಿಯನ್ನು ಸಾಕಾರ ಮಾಡ್ಕೊಂಡಿದ್ರು. ಹನುಮಂತರು ಈ ಪ್ರಾಕಮ್ಯ ಅನ್ನೋ ಒಂದು ಸಿದ್ಧಿಯನ್ನು ಕೂಡ ಸಿದ್ಧಿಸ್ಕೊಂಡಿರ್ತಾರೆ. ಇಶಿತ್ವ ಅಂತ ಅಂದರೆ ಪಂಚಭೂತಗಳನ್ನು ತನ್ನ ಇಷ್ಟಕ್ಕೆ ಅನುಸಾರ ಆಜ್ಞಾಪಿಸೋದು. ಅಂದರೆ ಇವರು ಆಜ್ಞೆ ನೀಡಿದ ದಿಕ್ಕಿಗೆ ವಾಯು ಚಲಿಸುತ್ತೆ, ಅಗ್ನಿ ಜ್ವಲಿಸುತ್ತೆ, ವರುಣ ಹರಿತಾರೆ. ಸೊ ಹಾಗಾಗಿ ಪಂಚಭೂತಗಳ ಮೇಲೆ ಕೂಡ ಅವರಿಗೆ ಹಿಡಿತ ತಂದುಕೊಡುವಂತಹ ಸಿದ್ಧಿ ಇಶಿತ್ವ. ಇನ್ನು ವಸತ್ವ. ವಸತ್ವ ಅಂತ ಅಂದರೆ ಇದು ಒಬ್ಬ ಮನುಷ್ಯನ ಮನಸ್ಸನ್ನ ಕಂಟ್ರೋಲ್ ಮಾಡೋ ಅಂತಹ ಒಂದು ಸಾಮರ್ಥ್ಯವನ್ನ ಈ ವಶಿತ್ವ ಅನ್ನೋ ಒಂದು ಸಿದ್ಧಿ ಸಾಧಕನಿಗೆ ಕೊಡತ್ತೆ. ಈ ಎಲ್ಲ ಅಷ್ಟಸಿದ್ಧಿಗಳನ್ನ ಪಡ್ಕೊಂಡಿರೋ ಹನುಮಂತರಿಗೆ ಎಲ್ಲೋ ನಮ್ಮ ಕೈಗೆ ಸಿಗದಂತೆ ಮರ್ಕಟದ ಹಾಗೆ, ಅಂದ್ರೆ ಕೋತಿಯ ಹಾಗೆ ಅಲ್ಲಿ ಇಲ್ಲಿ ಹಾರಾಡ್ತಿರೋ ನಮ್ಮ ಮನಸ್ಸನ್ನ ಹಿಡಿದು ಸ್ಥಿಮಿತಕ್ಕೆ ತರುವಂತಹ ಸಾಮರ್ಥ್ಯ ಈ ಅಷ್ಟಸಿದ್ಧಿಗಳ ಒಡೆಯ ಆಗಿರೋ ಹನುಮಂತರಿಗೆ ಅಲ್ಲದೆ ಇನ್ಯಾರಿಗಿರುತ್ತೆ ಹೇಳಿ? ಅವರಿಗೆ ವಶಿತ್ವ ಅನ್ನೋ ಸಿದ್ಧಿ ಕೂಡ ಪ್ರಾಪ್ತಿಯಾಗಿರೋದ್ರಿಂದ ಅವರು ನಮ್ಮ ಎಲ್ಲ ಮನಸ್ಸಿನ ವಿಚಲತೆಗಳನ್ನು, ಗೊಂದಲಗಳನ್ನು ದೂರ ಮಾಡಿ ಮನಸ್ಸನ್ನು ಸಮಚಿತ್ತಕ್ಕೆ ತಂದು ಸಮಸ್ಥಿತಿಗೆ ತಂದು ನಿಲ್ಲಿಸಿ ವಿವೇಕದಿಂದ ನಾವು ಯೋಚಿಸೋ ಹಾಗೆ ಮಾಡೋದಕ್ಕೆ ಎಲ್ಲ ಸಾಮರ್ಥ್ಯನೂ ಇರೋದು ಹನುಮಂತರಿಗೆ. ಸೊ ಹಾಗಾಗಿ ವೀಕ್ಷಕರೇ, ನಾವು ಗಮನಿಸ್ಬೋದು, ನಮ್ಮ ಹಿರಿಯರಿರ್ಬೋದು, ನಮಗೆ ತುಂಬಾ ಒಳ್ಳೆ ಮಾತುಗಳನ್ನು ಹೇಳಿ ಗ್ರಂಥಗಳನ್ನು ಬಿಟ್ಟು ಹೋಗಿರೋ ನಮ್ಮ ಋಷಿ ಮುನಿಗಳಿರ್ಬೋದು, ಇವರೆಲ್ಲ ಯಾವುದೇ ವಿಚಾರವನ್ನು ನಮಗೆ ಅಡ್ವೈಸ್ ಮಾಡಿದ್ರೂ ಅದು ಸುಮ್ಮನೆ ಆಗಿರೋದಿಲ್ಲ. ಅಷ್ಟ ಸಿದ್ಧಿಗಳನ್ನು ಪಡ್ಕೊಂಡು ವಶಿತ್ವ ಅನ್ನೋ ಒಂದು ಮಹಾ ಸಿದ್ಧಿಯನ್ನು ಸಾಕಾರ ಮಾಡ್ಕೊಂಡಿರೋ ಹನುಮಂತರಿಗೆ ಅಲ್ಲದೆ ಇನ್ಯಾರಿಗೂ ನಮ್ಮ ಮನಸ್ಸನ್ನು ಅಷ್ಟು ಸುಲಭವಾಗಿ ಸ್ಥಿಮಿತಕ್ಕೆ ತಂದು ನಿಲ್ಲಿಸೋ ಸಾಮರ್ಥ್ಯ ಇದೆ ಅಂತ ನನಗನ್ಸಲ್ಲ.
ಸೊ ಹಾಗಾಗಿ ಡಿಪ್ರೆಷನ್ಗೆ ಹೋಗಿರೋರು ಇರ್ಬೋದು, ಅಥವಾ ಯಾವುದೋ ಗಾಳಿ ಸೋಕಿದೆ ಅಂತ ಇರ್ಬೋದು, ದೃಷ್ಟಿಯಾಗಿದೆ ಅಂತ ಇರ್ಬೋದು, ಮನಸ್ಸಿನ ಚಾಂಚಲ್ಯತೆನ ದೂರ ಮಾಡ್ಕೊಳ್ಳೋದಕ್ಕೆ ಇರ್ಬೋದು, ನಮ್ಮ ಪೂರ್ವಿಕರು ಹನುಮಾನ್ ಚಾಲೀಸ ಅಥವಾ ಹನುಮಂತನ ಜಪವನ್ನು ಮಾಡಲಿಕ್ಕೆ ಹೇಳಿದ್ದಾರೆ ಅಂತ ನನಗೆ ಅನಿಸತ್ತೆ. ಇದು ನನ್ನ ಪರ್ಸೆಪ್ಷನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಪರಿಚಯ ಇರೋರಿಗೆ, ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನನ್ನ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮುಂದಿನ ವಿಡಿಯೋಗಳು ಯಾವುದೇ ನಾನು ಹಾಕಿದ್ರೂ ಅದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ.